ಬನ್ನಿ, ಮನುದೇವ್ ಸರ್ನ ಭೇಟಿ ಮಾಡಿ ಕುವೆಂಪು ಪ್ರತಿಷ್ಠಾನ ಯಾವ ರೀತಿ ಉಟ್ಕೊಳ್ತು ಅಂತ ಅವ್ರನ್ನೇ ಭೇಟಿ ಮಾಡಿ ಕೇಳೋಣ ಬನ್ನಿ. ಮನು ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಡಿಜಿಟಲ್ ಮಾಧ್ಯಮ ಅಂತ ವೆಬ್ ಚಾನಲ್ಲು ಹೇಗೆ ಕುಪ್ಪಳಿಗೆ ಹೊರಟಿದ್ದು, ತೀರ್ಥಹಳ್ಳಿಗೆ ಬಂದು ಅವಾಗ ಅಲ್ಲಿ ಯಾರೋ ಒಬ್ರು ಹೇಳಿದ್ರು ಕುವೆಂಪು ಪ್ರತಿಷ್ಠಾನ ನೋಡಿದಾಗ, ಅಯ್ಯ ಅವ್ರ ಸಂಬಂಧಿಕರ ಮನೆ ಇದೆ, ಕುವೆಂಪು ಅವ್ರ ಮದುವೆ ಆಯ್ತಲ್ಲ, ಹೆಣ್ ತಂದಿದ್ದು ಯಾವ ಮನೆ ಅನ್ಕೊಂಡಿದ್ದೀರಾ, ದೇವಾಂಗಿ ಮನೆತನದವರು, ಅವರು ನಮ್ಮ ಭೇಟಿ ಮಾಡಿ ಅಂತ ಹೇಳಿದರು. ಹಾಗಾಗಿ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ. ನಮ್ಮ ವೀಕ್ಷಕರಿಗೆ ನಿಮ್ಮ ಮನೆತನ ಮತ್ತು ಯಾವ ರೀತಿ ನೀವು ಕುವೆಂಪುಗೆ ಸಂಬಂಧ ಆಗ್ತೀರಾ ಅಂತ ಹೇಳಬೇಕು. ಇವರು ಸರ್, ಆಹಾ ಎಂತ ಸ್ಮೈಲ್ ನೋಡಿ ವೀಕ್ಷಕರೇ, ವಾವ್ ವಾವ್ ನಗ್ತಾ ಇದ್ದಾರೆ. ಈ ನಗು ಏನ್ ಸಖತ್ತಾಗಿದೆ ಅಂತ ಹೇಳಿದ್ರೆ ನಗುನೇ ನಿಲ್ಸಂಗಿಲ್ಲ, ಆ ಅದ್ರಲ್ಲೇ ಗೊತ್ತಾಗ್ತಾ ಇದೆ.
ನಮ್ಮ ನಮ್ಮ ಮನೆಯವ್ರ ಕಣ್ರಿ, ಇನ್ನೇ ಯಜಮಾನಿ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ನಮಸ್ತೆ ಮೇಡಮ್, ಹೇಗಿದ್ದೀರಾ? ಓಕೆ, ಅಲ್ಲ ಬ್ಲಶಿಂಗ್ ಸರ್ಗೆ ಬ್ಲಶಿಂಗ್ ಆಗ್ತಾ ಇದೆಯಲ್ಲ,
ಮನ್ಯಾಗ ಹೊಸ್ದಾಗ್ಲೇ ಹೀಗೆ ಮಾಡಿದ್ರು.
ಹಂಗೆ ಮದ್ವೆ ಆಗಿದ್ದು ನಿಮ್ದು. ಓಕೆ, ನಮ್ಮನ್ನು ನಗ್ಸಿದ್ರು, ವೀಕ್ಷಕರನ್ನ ನಗ್ಸಿದ್ರು. ಓಕೆ, ಯಾವ ರೀತಿ ನಿಮ್ದು ಸಂಬಂಧ ಸರ್, ನಿಮ್ಮ ಮನೆತನದ ಹಿನ್ನೆಲೆ ಏನು?
ಬನ್ನಿ ಒಳಗಡೆ ಬನ್ನಿ.
ಒಳಗಡೆನಾ?
ಎಸ್,
ಓಕೆ, ಒಂದು ಬ್ಯೂಟಿಫುಲ್ ನೇಚರಲ್ಲಿ ಒಂದು ಮನೆನ ಕಟ್ಟಿದ್ದೀರಾ.
ಇದು ನಮ್ಮ ಕುಟುಂಬದ ಫ್ಯಾಮಿಲಿ ಟ್ರೀ.
ಹಾಂ, ಓ ಹೌದಾ?
ಇದರಲ್ಲಿ ನೀವು
ಏನ್ ಸರ್ ಸಾವಿರದ ಏಳ್ನೂರ ಎಪ್ಪತ್ತರಿಂದ ಇಟ್ಕೊಂಡಿದ್ದೀರಾ? ನಮಗೆ ನಮ್ಮ ಮುತ್ತಾತನ ಹೆಸರುವರೆಗೂ ಗೊತ್ತಿರುತ್ತೆ ಯೂಶಲಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾವಿರದ ಏಳ್ನೂರ ಎಪ್ಪತ್ತರಿಂದ ಇಟ್ಕೊಂಡಿದ್ದಾರೆ ವಂಶಾವಳಿನ.
ಇದು ನಮ್ಮ ಅಜ್ಜ ದೇವಂಗಿ ರಾಮಣ್ಗೌಡರು ಅಂತ. ಅವರು ಸೆವೆಂಟೀನ್ ಸೆವೆಂಟಿಯಿಂದ ಫಾರ್ಟಿ ನೈನ್ ತನಕ ಇದ್ದರು. ಅಂದರೆ ಅವ್ರದ್ದು ಹೆಚ್ಚು ಕಮ್ಮಿ ಗಾಂಧಿ ಪೀರಿಯಡು. ಗಾಂಧಿ ಸಿಕ್ಸ್ಟಿ ನೈನಲ್ಲಿ ಹುಟ್ಟಿದ್ದು, ಇವ್ರು ಸೆವೆಂಟಿ. ಗಾಂಧಿ ಫಾರ್ಟಿ ಏಯ್ಟಲ್ಲಿ ತಿರೋಗ್ತಾರೆ, ಇವ್ರು ಫಾರ್ಟಿ ನೈನಲ್ಲಿ ತಿರೋ ತಿರೋಗ್ತಾರೆ. ಸೇಮ್ ಕಾಂಟೆಂಪ್ರರೀಸು. ಇದು ನಮ್ಮ ಅಜ್ಜನ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸು.
ಓಕೆ.
ನಮ್ಮ ಅಜ್ಜನ ಮಗಳು ಇವರು ಹೇಮಾವತಿಯವರು. ಇದು ನಮ್ಮ ತಂದೆ, ಇದು ಹೇಮಾವತಿಯವರು, ಇದು ಕುವೆಂಪು.
ಓ, ಹೇಮಾವತಿ ಕುವೆಂಪು ಅವರ ಹೆಂಡತಿ.
ಹಾಂ, ಕುವೆಂಪು ಹೇ ಕುವೆಂಪು ಅವರ ಹೆಂಡತಿ ಹೇಮಾವತಿಯವರು, ದೇವಂಗಿ ರಾಮಣ್ಗೌಡರು ಮಗಳು. ಆಮೇಲೆ ದೇವಂಗಿ ರಾಮಣ್ಗೌಡರು ಕೂಡ ಸ ಕುಪ್ಪಳಿಯವ್ರದ್ದೇ ಸು ಕುವೆಂಪು ಅವ್ರ ಸೋದರತ್ತೆನ ಮದುವೆ ಆಗಿರ್ತಾರೆ. ಇವರು ಕುಪ್ಪಳಿಯವರು, ನಮ್ಮ ನಮ್ಮ ಅಪ್ಪನ ತಾಯಿ ಕುಪ್ಪಳಿಯವರು.
ಓಕೆ, ಹಾ ಹಾ, ಅಂದ್ರೆ ಕೊಟ್ಟು ತಗೊಳ್ಳೋದು ಮಾಡೋದು.
ಇದು ಒಂದು ಜನ್ರೇಷನ್ ಮುಂಚೆನೆ ದೇವಂಗಿ ರಾಮಣ್ಗೌಡರು ಕುಪ್ಪಳಿಯಿಂದ ಮದುವೆ ಆಗಿರ್ತಾರೆ. ಆಮೇಲೆ ಮುಂದೆ ಅವ್ರ ಮಗಳನ್ನ ಕುವೆಂಪು ಅವರಿಗೆ ಕೊಡ್ತಾರೆ.
ಹ್ಮ್, ಮತ್ತೆ ಸಂಬಂಧ ಅದೇ ರೀತಿ ಕಂಟಿನ್ಯೂ ಆಗುತ್ತೆ.
ಆ ಥರ ಆಗುತ್ತೆ, ಕಂಟಿನ್ಯೂ ಆಗುತ್ತೆ. ಅದೇ ಥರ ಬೇರೆ ಬೇರೆ ನೋಡಿ, ಇಲ್ಲಿ ಅವರ ರಾಮಣ್ಗೌಡರು ತಂಗಿನೂ ಕುವೆಂಪುರ ಚಿಕ್ಕಪ್ಪ ದೇ ಕುಪ್ಪಳಿ ರಾಮಣ್ಗೌಡರು ಅಂತಿರ್ತಾರೆ, ಕುವೆಂಪು ಅವ್ರ ಚಿಕ್ಕಪ್ಪ, ಅವರಿಗೆ ಕೊಟ್ಟಿರ್ತಾರೆ ಅವ್ರ ಮಕ್ಕಳು.
ಓ, ಮುಂಚೆ ಸಂಬಂಧ ಹೊಸ ಸಂಬಂಧ ಅಲ್ಲ.
ಇದು ಹಾಂ ಹೊಸ ಸಂಬಂಧ ಏನಲ್ಲ, ಇದು ಹಳೆ ಸಂಬಂಧಗಳು.
ಹಾ.
ಅದೇ ಥರ ಇನ್ನು ನಮ್ಮ ಇನ್ನೊಬ್ಬರು ಇವರ ಅವ್ರ ತಮ್ಮನ ಮಗಳನ್ನು ಕೂಡ ಕುಪ್ಪಳಿಗೆ ಕೊಟ್ಟಿರ್ತಾರೆ. ಇವ್ರು ನೋಡಿ, ಇವರು ಕುಪ್ಪ ಕುಪ್ಪಳಿಗೆ ಕೊಟ್ಟಿರ್ತಾರೆ.